ಹಿಂದೂ ಪುರಾಣಗಳ ಪ್ರಕಾರ ಕಲ್ಕಿಯು ವಿಷ್ಣುವಿನ 10ನೇ ಅವತಾರವಾಗಿದ್ದು, ಕಲ್ಕಿ ಕಲಿಯುಗ ಅಂತ್ಯ ಮಾಡಲು ಮತ್ತೆ ಕಲಿಯ ನಾಶ ಮಾಡಲು ಬರ್ತಾನೆ ಅಂತ ನಂಬ್ತಾರೆ. ಹಾಗಾದ್ರೆ ಬನ್ನಿ, ಯಾರು ಈ ಕಲ್ಕಿ ಅನ್ನೋದ್ರ ಬಗ್ಗೆ ಸ್ವಲ್ಪ ತಿಳಿಯೋಣ. ನಾನು ಈ ವಿಡಿಯೋದಲ್ಲಿ ಹೇಳ್ತಿರೋ ಕಲ್ಕಿಯ ಬಗ್ಗೆ ಕಲ್ಕಿ ಪುರಾಣದಲ್ಲಿ ವಿವರಿಸಲಾಗಿದೆ. ಕಲ್ಕಿಯ ಜನನ ಮತ್ತು ಬಾಲ್ಯ. ಕಲ್ಕಿಯು ವಿಷ್ಣುಯಶ ಮತ್ತು ಸುಮತಿ ಎಂಬ ದಂಪತಿಗೆ ಮಗುವಾಗಿ ಜನಿಸ್ತಾನೆ ಅಂತ ಹೇಳಲಾಗ್ತಾ ಇದೆ. ಕಲ್ಕಿಯು ಹುಟ್ಟುವ ಊರು ಬಂದು ಶಾಂಬಾಲ. ಕಲ್ಕಿಯ ಬಾಲ್ಯದಲ್ಲಿ ಪರಶುರಾಮ ಅಂದ್ರೆ ವಿಷ್ಣುವಿನ 6ನೇ ಅವತಾರ ಪರಶುರಾಮರು ಅವನಿಗೆ ವಿದ್ಯಾಭ್ಯಾಸ ಮತ್ತೆ ಯುದ್ಧಕ್ಕೆ ಏನೇನು ಬೇಕು, ಕತ್ತಿ ವರಸೆ ಆಗಿರ್ಬೋದು, ಗದಾ ಯುದ್ಧ ಆಗಿರ್ಬೋದು, ಅದನ್ನೆಲ್ಲ ಪರಶುರಾಮರು ಹೇಳ್ಕೊಡ್ತಾರೆ ಅಂತ ಉಲ್ಲೇಖಿಸಲಾಗಿದೆ. ಕಲ್ಕಿಯ ಉದ್ದೇಶ ಮತ್ತು ಸೈನ್ಯಗಳು. ದುಷ್ಟಶಕ್ತಿಗಳನ್ನು ನಾಶ ಮಾಡಲು ಕಲ್ಕಿಯು ಹುಟ್ಟಿ ಬರ್ತಾನೆ ಅಂತ ಹೇಳ್ತಾರೆ. ಅಂದ್ರೆ ಕಲಿಯನ್ನು ನಾಶ ಮಾಡಲು ಕಲ್ಕಿಯು ಹುಟ್ಟಿ ಬರ್ತಾನೆ ಅಂತ ಹೇಳಲಾಗ್ತಾ ಇದೆ. ಕಲಿಯ ಜೊತೆಗೆ ಕಲ್ಕಿಯು ಕೋಕ ಮತ್ತು ವಿಕೋಕರನ್ನ ಕೊಲ್ತಾನೆ ಅಂತ ಸಹ ಹೇಳಲಾಗ್ತಾ ಇದೆ. ಮತ್ತೆ ಕಲ್ಕಿಗೆ ಯುದ್ಧ ಮಾಡಲು ದೇವದತ್ತ ಎಂಬ ಬಿಳಿ ಕುದುರೆ ಅವನಿಗೆ ಸಹಾಯ ಮಾಡುತ್ತೆ ಅಂತ ಹೇಳ್ತಾರೆ. ಅದ್ರ ಜೊತೆಗೆ ಒಂದು ವಿಶೇಷವಾದ ಖಡ್ಗನೂ ಸಹ ಅವನಿಗೆ ಸಿಗುತ್ತೆ ಪರಶುರಾಮರಿಂದ ಅಂತ ಕೂಡ ಹೇಳ್ತಾರೆ. ಮತ್ತೆ ಕಲ್ಕಿಗೆ 7 ಜನ ಚಿರಂಜೀವಿ ಅಂದ್ರೆ ಸಪ್ತ ಚಿರಂಜೀವಿಗಳು ಯಾರಿದ್ದಾರೆ? ಹನುಮಂತ ಆಗಿರ್ಬೋದು, ವಿಭೀಷಣ ಆಗಿರ್ಬೋದು, ಕೃಪಾಚಾರ್ಯ ಆಗಿರ್ಬೋದು, ಬಲಿ ಚಕ್ರವರ್ತಿ ಆಗಿರ್ಬೋದು, ಪರಶುರಾಮರಾಗಿರ್ಬೋದು, ಅಶ್ವತ್ಥಾಮ ಆಗಿರ್ಬೋದು, ಮತ್ತೆ ವೇದವ್ಯಾಸರು ಸಹ ಸಹಾಯ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಯಾರು ಈ ಕಲಿಯುಗಾಂತ್ಯ ಹೇಗಾಗುತ್ತೆ ಮತ್ತೆ ಕಲ್ಕಿಗೆ ಯಾರೆಲ್ಲ ಸಹಾಯ ಮಾಡ್ತಾರೆ ಅನ್ನೋದ್ರ ಬಗ್ಗೆ ತಿಳಿಯೋಣ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. Thank you.